Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಾನಸ್ ಲವ್ ಮಾನಸ ಭಾಗ ಐದು. ನಮ್ಮ ಮಾನಸ್ ತಲೆಯಲ್ಲಿ ಏನು ಓಡ್ತಿದೆ ಅಂತ ಮಾನಸ ಹಾಗೂ ಅಜ್ಜ ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಿದ್ದಾರೆ. ಇತ್ತ ನಮ್ಮ ಮಾನಸ್ ಮರದ ಹಿಂದ್ಗಡೆ ಹೋಗಿ ನಿಲ್ಲುತ್ತಾನೆ. ಒಂದು ಹಿಂಪಾದ ಕೊಳಲುನಾದ ಮಟಮಟ ಮಧ್ಯಾಹ್ನದ ಸುಡು ಬಿಸಿಲಲ್ಲೂ ತಂಗಾಳಿ ಮೈಚೋಕಿದಂತೆ ಬಿಸಿಲಿನ ತೀಕ್ಷಕ್ಕೆ ಕಿರಿದಾಗ್ತಿದ್ದ ಎಷ್ಟೋ ಕಣ್ಣುಗಳು ಸಡಿಲಗೊಂಡವು. ಅದೆಷ್ಟೋ ಕಿವಿಗಳ ಮಾಲೀಕರು ಈ ನಾದವನ್ನ ಅರಸಿ ಓಡಿ ಬಂದು ಅಜ್ಜನ ಮುಂದೆ ನಿಂತರು. ತುಂಬ ಹತ್ತಿರದಲ್ಲಿ ನಿಂತಿದ್ದ ಮಾನಸ ಒಂದು ಕ್ಷಣಕ್ಕೆ ಆಶ್ಚರ್ಯವಾದರೂ ಸೂಕ್ಷ್ಮವಾಗಿ ಗಮನಿಸಿದಾಗ ನಾದ ಎಲ್ಲಿಂದ ಬರುತ್ತಿದೆ ಎಂದು ಅರ್ಥೈಸಿಕೊಂಡಳು. ನಗು ಚೆಲ್ಲಿತು. ಅವಳ ಆಕ್ರೋಶದ ಮನ ನಾದಕ್ಕೆ ಮನಸೋತ ಜನ ಅಜ್ಜನಿಗೆ ಹಣ ಕೊಟ್ಟು ತೆರಳಿದರು. ಜನ ಹೋಗಿದ್ದು ನೋಡಿ ಮಾನಸ್ ಹೊರಬಂದ. ಓಹೋ, ನಿಮ್ಗೆ ಪೀಪಿ ಊದಕ್ಕೂ ಬರುತ್ತಾ? ಮಾನಸ ಆಶ್ಚರ್ಯದಿಂದ ಕೇಳಿದಳು. ಏನು ಪೀಪಿನಾ? ಹಾಗಂದ್ರೆ? ಅಂದ್ರೆ ಇದೇ ನೀವು ಹೀಗೆ ಊದಿದ್ರಲ್ಲ, ಕೊಳಲು ಫ್ಲೂಟ್ ಅಂತ ಹೇಳೋದು ಗೊತ್ತು, ಇದ್ಯಾವುದು ಪೀಪಿ? ಹಾ, ಅದೆಲ್ಲ ಇರ್ಲಿ, ಈಗ ತಾತನಿಗೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಣ. ನೋಡಿ ಹೇಗೆ ಕೆಮ್ಮುತ್ತಿದ್ದಾರೆ ಪಾಪ ಎಂದಳು. ಹಾ, ಇಲ್ಲಿ ಎಲ್ಲಾದರೂ ಹತ್ತಿರದಲ್ಲಿ ಹಾಸ್ಪಿಟಲ್ ಇದೆಯಾ ಅಂತ ಕೇಳ್ಕೊಂಡು ಬರ್ತೀನಿ ಹೀರೋ ಎಂದು ಹೋದನು. ಮಾನಸ ಅಜ್ಜನ ಪಕ್ಕ ಬಂದು ಕುಳಿತಳು. ಹಾಗೆ ಅಜ್ಜನ ಊಟೋಪಚಾರಗಳನ್ನು ವಿಚಾರಿಸಿದಳು. ಕೆಲವು ನಿಮಿಷಗಳ ನಂತರ ಮಾನಸ್ ಮರಳಿದ. ಸುಡುತ್ತಿರುವ ಬಿಸಿಲಿಗೆ ಮುಖ ಕೆಂಪಗಾಗಿತ್ತು. ಸಾಕಷ್ಟು ತಿರುಗಾಡಿದ್ದಾನೆ ಎಂಬುವುದು ತಿಳಿಯಿತು ಅವಳಿಗೆ. ಬಂದವನೇ ಅಜ್ಜನ ಇನ್ನೊಂದು ಪಕ್ಕದಲ್ಲಿ ಕುಳಿತು ಹಬ್ಬ ಎಂದನು. ಹಾಗೆ ಇಲ್ಲೇ ಪಕ್ಕದಲ್ಲಿ ಒಂದು ಆಸ್ಪತ್ರೆ ಇದ್ದು ವಾಹನ ಸಂಚಾರ ಯಾವುದೂ ಇಲ್ಲದ ಕಾರಣ ಕಾಲುನಡಿಗೆಯಲ್ಲೇ ಹೋಗಬೇಕು ಎಂಬುದನ್ನು ತಿಳಿಸಿ ಇಬ್ಬರೂ ಸೇರಿ ತಾತನನ್ನು ಕರೆದುಕೊಂಡು ಹೋದರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ತಾತನನ್ನು ಮನೆ ತನಕ ಬಿಟ್ಟು ಮರಳಿದರು. ಹಿಂದಿರುಗುವಾಗ ಇಬ್ಬರಲ್ಲೂ ಮೌನ. ಮಾನಸ್ಗೆ ಈ ಬಾಯ್ಬಡಿಕೆ ಯಾಕೆ ಇಷ್ಟು ಮೌನವಾಗಿದ್ದಾಳೆ ಎನ್ನಿಸಿದ್ದಂತೂ ಸುಳ್ಳಲ್ಲ. ಅದನ್ನ ಕೇಳಲೆಂದೇ ಎರಡೆರಡು ಬಾರಿ ಗಂಟಲು ಕೆಟ್ಟಿದಂತೆ ಸರಿಪಡಿಸಿದ. ಇನ್ನೇನು ಕೇಳು ಬಿಡುವೆ ಎಂದು ಬಾಯಿ ತೆರೆದಾಗ, ತಾವೇನ್ ಕೇಳಬೇಕು ಅನ್ಕೊಂಡಿದ್ದೀರೋ ಅದು ನನಗೆ ಗೊತ್ತು. ನನಗೆ ಮಾತನಾಡುವಷ್ಟು ಶಕ್ತಿ ಇಲ್ಲ. ಈಗಾಗಲೇ ಊಟದ ಸಮಯ ಮೀರಿ ಹೋಗಿದೆ. ಹೊಟ್ಟೆಯಲ್ಲಿ ಇರುವ ಕ್ರಿಮಿಕೀಟಗಳು ಸತ್ತು ಹೆಣವಾಗಿದೆ. ನನಗೆ ನಡೆಯಲು ಕಷ್ಟ ಆಗ್ತಿದೆ. ಮೊದಲು ಮಾತಿನಲ್ಲಿ ರೋಷವಿತ್ತು, ಕೊನೆಯಲ್ಲಿ ಏನಾದರೂ ಕೊಡಿಸು ಎನ್ನುವ ಬೇಡಿಕೆ ಇತ್ತು. ಹುಡುಗನಿಗೆ ಹುಡುಗಿಯ ಸಂಕಟ ಬೇಗ ಅರಿವಾಯಿತು.
ಏನಾದರೂ ಮಾಡಬೇಕಲ್ಲ ಎಂದು ಆ ಕಡೆ ಈ ಕಡೆ ನೋಡುತ್ತಿದ್ದನು. ದೇವಸ್ಥಾನದಿಂದ ಬಹಳ ದೂರ ಬಂದಿದ್ದರು. ಆದರೆ ಅಲ್ಲಿ ಹೊಟ್ಟೆಗೆ ಹಾಕಲು ಯಾವುದೇ ಅಂಗಡಿ ಕಾಣಲಿಲ್ಲ. ರಸ್ತೆಯ ಪಕ್ಕದಲ್ಲಿ ಒಂದು ಮನೆ ಇತ್ತು. ಮನೆಗೆ ಸ್ವಲ್ಪ ದೂರದಲ್ಲಿ ಒಂದು ಪೇರಳೆ ಮರ ಕಾಣಿಸಿತು. ಮಾನಸ, ಅಲ್ಲಿ ನೋಡು, ಒಂದು ಪೇರಳೆ ಮರ ಇದೆ ಎಂದನು ಖುಷಿಯಿಂದ. ಮರ ಏನೋ ಇದೆ, ಹಣ್ಣಿದೆಯಾ? ನಿರಾಸೆಯಿಂದಲೇ ಕೇಳಿದಳು. ಹತ್ತಿರ ಹೋಗಿ ನೋಡೋಣ ಬಾ. ಇಬ್ಬರು ಮರದ ಬುಡಕ್ಕೆ ಹೋದರು. ಮರ ಹತ್ತುವಷ್ಟು ಗಟ್ಟಿಯಾಗಿರದ ಕಾರಣ ಇಬ್ಬರು ಕಲ್ಲು ಹೊಡೆಯುತ್ತಿದ್ದರು. ಯಾವ ಕಲ್ಲಿಗೂ ಹಣ್ಣು ಬೀಳಲಿಲ್ಲ. ಕೊನೆಗೆ ಮಾನಸ್ನ ಕಲ್ಲಿಂದ ಎರಡು ಹಣ್ಣು ಬಿದ್ದಿತ್ತು. ಅದನ್ನ ಹೆಕ್ಕಿ ಮಾನಸ ಕೈಯಲ್ಲಿ ಕೊಡುವಷ್ಟರಲ್ಲಿ ಮಾನಸ ಹೊಡೆದ ಕಲ್ಲೊಂದು ಆ ಮನೆಯ ಹಂಚನ್ನ ಹೊಡೆದಿತ್ತು. ಮನೆಯ ಒಬ್ಬ ಗಂಡಸು, ಯಾರದು, ಎಷ್ಟು ಹಂಚಿ ಹೊಡೆದಾಕಿದ್ರಿ ನನ್ ಮಕ್ಳ, ಇವತ್ತು ನಿಮ್ಮನ್ನ ಬಿಡಲ್ಲ ಎಂದು ಪಂಚೆ ಕಟ್ಟುತ್ತಾ ಓಡಿ ಬಂದ. ಆ ವ್ಯಕ್ತಿ ತಮ್ಮನ್ನ ಓಡಿಸಿಕೊಂಡು ಬರುತ್ತಿದ್ದಾನೆ ಎಂಬುದು ತಿಳಿಯುತ್ತಿತ್ತು. ಯಾಕಾಗಿ ಓಡಿಸಿಕೊಂಡು ಬರುತ್ತಿದ್ದಾನೆ ಎಂಬುದು ತಿಳಿಯಲಿಲ್ಲ. ತಾವವರ ಮನೆ ಹಣ್ಣು ತೆಗೆದಿದ್ದಕ್ಕೆ ಎಂದು ತಿಳಿದು ಮಾನಸ್ ಕೈಯಲ್ಲಿ ಒಂದು ಹಣ್ಣು, ಮಾನಸ ಕೈಯಲ್ಲಿ ಒಂದು ಹಣ್ಣು, ಇಬ್ಬರು ತಮ್ಮಿಬ್ಬರ ಕೈಗಳನ್ನು ನೋಡಿಕೊಂಡು ತಡ ಮಾಡದೆ ಓಡಲು ಶುರು ಮಾಡಿದರು. ಎಷ್ಟು ಓಡಿದರೂ ಆ ಮನುಷ್ಯ ಬಿಡುವಂತೆ ಕಾಣಲಿಲ್ಲ. ಎದ್ನೋ ಬಿದ್ನೋ ಅಂತ ಓಡಿದರೂ ಆ ಮನುಷ್ಯನಿಂದ ಮರೆಯಾಗಲು ಸಾಧ್ಯ ಆಗಲಿಲ್ಲ. ಮಾನಸ ಮೊದಲೇ ಹಸಿವಿನಿಂದ ಬಳಲಿದ್ದವಳು ಓಡೋ ಶಕ್ತಿ ಕಳೆದುಕೊಂಡಳು. ಮಾನಸ್ತಿಗಿಂತ ಹಿಂದೆ ಬಿದ್ದಳು. ಮಾನಸ್ ಮಾನಸಾಳನ್ನು ಎಷ್ಟೇ ಉತ್ತೇಜಿಸಿದರೂ ಅವಳಿಗೆ ಮತ್ತೆ ಓಡುವ ಸಾಮರ್ಥ್ಯ ದೊರಕಲಿಲ್ಲ. ಮಾನಸ್ ಅವಳನ್ನ ಬಿಟ್ಟು ಹೋಗಲು ಆಗದೆ ಇರಲೂ ಆಗದೆ, ಪ್ಲೀಸ್ ಮಾನಸ, ಆ ಮನುಷ್ಯ ತುಂಬ ಹತ್ತಿರ ಬಂದು ಬಿಡುತ್ತಾನೆ, ನಾವು ಅವನ ಕೈಗೆ ಸಿಕ್ಕರೆ ನಿಜವಾಗಿಯೂ ಹೊಡೆದು ಬಿಡ್ತಾನೆ, ಪ್ಲೀಸ್ ಎಂದು ಬೇಡಿಕೊಂಡ. ನೀವು ಓಡ್ತಾ ಇರಿ, ನಾನು ಹಿಂದೆ ಬರ್ತೀನಿ. ಆ ಮನುಷ್ಯನೂ ಸುಸ್ತಾಗಿದ್ದಾನೆ, ಇನ್ನೇನು ಅವನು ವಾಪಸ್ ಹೋಗ್ತಾನೆ, ಬಿಡಿ ಎಂದಳು. ಬೇಡ, ಇಬ್ಬರು ಒಟ್ಟಿಗೆ ಹೋಗೋಣ, ಗೊತ್ತಿಲ್ಲದೆ ಇರೋ ಜಾಗ, ಒಬ್ಬೊಬ್ಬರೇ ಇರುವುದು ಬೇಡ, ಅವನದು ಮುಂಜಾಗ್ರತೆ. ಇಷ್ಟೊತ್ತು ಮನಸ್ಸಿನಲ್ಲಿ ಅವನ ಮೇಲೆ ಗೌರವ ಇಲ್ಲದೆ ಇದ್ದರೂ ಮಾತನಾಡುವಾಗ ಗೌರವಯುತವಾಗಿ ಮಾತನಾಡುತ್ತಿದ್ದಳು. ಈಗ ಅವನ ಮಾತು ಕೇಳಿ ರೇಗಿ, ಅಯ್ಯೋ ಮಾರಾಯ, ಹೋಗು ಅಂದ ತಕ್ಷಣ ನೀನೇನು ಅಮೇರಿಕಾಗೆ ಹೋಗಕ್ಕಾಗುತ್ತಾ? ಇಲ್ಲೇ ಒಂದು ಹತ್ತು ಇಪ್ಪತ್ತು ಮೀಟರ್ ದೂರ ಇರ್ತೀಯ ಅಷ್ಟೇ, ಬೇಗ ಓಡು ಎಂದು ಅವನನ್ನು ತಳ್ಳಿದಳು. ಪಕ್ಕನಾ, ನೀ ನನ್ನ ಹಿಂದೆ ಬರ್ತೀಯ ತಾನೇ? ಹೋಗು ಎಂದು ದೂಡಿದಳು. ಮಾನಸ ಶಕ್ತಿ ಮೀರಿ ಓಡಿದಳು. ಯಬ್ಬ, ಎರಡು ಹಣ್ಣಿಗೆ ಈ ಮನುಷ್ಯ ಇಷ್ಟೊಂದು ಓಡಿಸ್ತಾನೆ, ಈ ಹಣ್ಣಲ್ಲಿ ಏನ್ ಚಿನ್ನನ ಇರುತ್ತೆ ಎಂದು ತಿರುಗಿ ತಿರುಗಿ ನೋಡುತ್ತಿದ್ದಳು. ಅವನು ಇವಳ ಹತ್ತಿರಕ್ಕೆ ಬರುತ್ತಿದ್ದ. ಈ ಕಡೆ ಮಾನಸ್ ತಿರುಗಿದಾಗ ಮಾನಸ ವೇಗ ಕಡಿಮೆಯಾಗಿದೆ ಅನಿಸಿತ್ತು. ತಾನು ವೇಗ ಕಡಿಮೆ ಮಾಡಿಕೊಂಡ. ಅವನಿಗೆ ಅವಳನ್ನ ಬಿಟ್ಟು ದೂರ ಹೋಗಲು ಧೈರ್ಯವಿಲ್ಲ.
ಇನ್ನೇನು ಆ ಮನುಷ್ಯನ ಕೈಗೆ ಸಿಕ್ಕು ಬಿಡಬೇಕು ಅನ್ನುವಷ್ಟರಲ್ಲಿ ಮಾನಸಾಗೆ ಇನ್ನಿವನ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎನಿಸಿ, ಅಯ್ಯೋ ಮಾರಾಯ, ನಿನ್ನ ಹಣ್ಣು ನೀನೇ ಇಟ್ಕೋ, ನನಗೆ ಬೇಡ ತಗೋ ಎಂದು ಹಣ್ಣನ್ನು ಅವನ ಮುಖದ ಮೇಲೆ ಎಸೆದು ಜೋರಾಗಿ ಓಡಿದಳು. ಅಯ್ಯೋ, ಇವಳೇನ್ ಮಾಡಿದ್ದು? ಅಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ಸಿಕ್ಕಿರೋ ಹಣ್ಣನ್ನು ವಾಪಸ್ ಕೊಟ್ಲಾ ಎಂದು ತಲೆ ಮೇಲೆ ಕೈ ಇಟ್ಟುಕೊಂಡ. ಅಂತೂ ಮಾನಸ್ ತನಕ ತಲುಪಿದಳು. ಆ ಮನುಷ್ಯನಿಗೆ ಮನೆ ಹಂಚು ಒಡೆದಿದ್ದಲ್ಲದೆ ಹಣ್ಣು ಮುಖದ ಮೇಲೆ ಎಸೆದಿದ್ದು ಇನ್ನೂ ಕೋಪ ಹೆಚ್ಚಿಸಿತು. ಅವನು ಬಿಡದೆ ಇವರಿಗೆ ಒಂದು ಗತಿ ಕಾಣಿಸಲೇಬೇಕು ಎಂದು ಅವರತ್ತ ಗುರಿ ಇಟ್ಟನು. ಮಾನಸ್ ಮಾನಸಾಗೆ ಯಾಕೋ ಇವನು ತಮ್ಮನ್ನ ಬಿಡುವಂತೆ ಕಾಣಲಿಲ್ಲ. ಇಬ್ಬರು ನಿಂತು ಹಿಂದೆ ನೋಡಿದರು. ಹೇ, ಏನು ಇವನು, ಇವನ ಕಿಡ್ನಿ ತಗೊಂಡು ಬಂದಿರೋ ಹಾಗೆ ಮಾಡ್ತಾನೆ ಎಂದಳು ಮಾನಸ. ಮಾನಸ, ವೇಟ್ ಮಾಡೋದ್ ಬೇಡ ಎಂದು ತನ್ನ ಅಂಗೈ ಚಾಚಿದನು ಅವಳ ಮುಂದೆ. ಮೊದಲು ಕೈ ಕೊಡಲು ಹಿಂಜರಿದಳು. ಕೊನೆಗೆ ಇವನಿಂದ ತಪ್ಪಿಸಿಕೊಳ್ಳಲು ಬೇರೆ ದಾರಿ ಇಲ್ಲದೆ ಗಟ್ಟಿಯಾಗಿ ಕೈ ಹಿಡಿದು ಓಡಿದರು. ಇಬ್ಬರೂ ಜೊತೆಯಾದಾಗ ಇನ್ನೂ ವೇಗ ಹೆಚ್ಚಿತು. ದೂರ ಓಡಿದರು. ಸ್ವಲ್ಪ ದೂರದಲ್ಲಿ ನಿಂತು ಒಮ್ಮೆ ಹಿಂತಿರುಗಿದಾಗ ಆ ಮನುಷ್ಯ ಕಾಣಲಿಲ್ಲ. ಹಬ್ಬ ಎಂದು ಉಸಿರು ಬಿಟ್ಟರು. ಹೆಚ್ಚು ಕಮ್ಮಿ ಮೊದಲು ತಾವು ಕುಳಿತಿದ್ದ ಮರದ ಹತ್ತಿರಕ್ಕೆ ಬಂದಿದ್ದರು. ಅಂತೂ ಮರದ ಕೆಳಗೆ ಬಂದು ಕುಳಿತರು. ಅಲ್ಲಿದ್ದ ಜನರೆಲ್ಲ ಆಗಲೇ ಹೊರಟಿದ್ದರು. ಕೆಲವು ಪಕ್ಷಿಗಳ ಕಲವರ ಬಿಟ್ಟರೆ ಬೇರೆ ಏನೂ ಸದ್ದಿರಲಿಲ್ಲ. ಬಂದು ಮೊಟ್ಟೆಂದು ಕುಳಿತರು. ಕುಳಿತು ಒಬ್ಬರ ಮುಖ ಇನ್ನೊಬ್ಬರು ನೋಡಿಕೊಂಡರು. ಜೋರಾಗಿ ನಕ್ಕರು ಇಬ್ಬರೂ ಸೇರಿ. ಇನ್ನು ಈ ಜನ್ಮದಲ್ಲಿ ಬೇರೆಯವರ ಮನೆ ಹಣ್ಣನ್ನ ಕೀಳಲ್ಲಪ್ಪ ಎಂದಳು ಮಾನಸ. ನೋಡೋಕೆ ಅಷ್ಟು ದಪ್ಪ ಇದ್ದರೂ ಅವನು ಎಷ್ಟೆಲ್ಲ ಓಡಿದ, I can't believe this ಎಂದನು ಮಾನಸ್. ಯಪ್ಪ, ಯಾರಿಗೆ ಬೇಕು ಅವನ ಹಣ್ಣು? ಉಸಿರು ಬಿಟ್ಟಳು. ಹೇ ಹೌದು, ನೀನ್ಯಾಕೆ ಹಣ್ಣು ಅವನ ಕಡೆ ಎಸೆದೆ? ಇಷ್ಟೆಲ್ಲ ಕಷ್ಟಪಟ್ಟು ಬೀಳಿಸಿದ್ದು, ಅಲ್ಲಿಂದ ಓಡಿ ಬಂದದ್ದು ಇದಕ್ಕೇನಾ? ಇನ್ನೇನ್ ಮಾಡ್ಲಿ, ಇನ್ನೊಂದು ಎರಡು ನಿಮಿಷ ಅಂದರೆ ಅವನು ನನ್ನ ಹತ್ತಿರ ಬರುತ್ತಿದ್ದ, ಅದಕ್ಕೆ ಹಣ್ಣು ವಾಪಸ್ ಕೊಟ್ಟರೆ ಬಿಡಬಹುದೇನೋ ಅಂದುಕೊಂಡು ಎಸೆದೆ ಎಂದು ಚಿಕ್ಕ ಮಕ್ಕಳ ಹಾಗೆ ಮುಖ ಊದಿಸಿದಳು. ಅಯ್ಯೋ ಕರ್ಮ, ಈಗ ನನ್ನ ಹತ್ತಿರ ಇರೋ ಇದೊಂದೇ ಹಣ್ಣನ್ನ ತಿನ್ನಬೇಕು ಎಂದನು. ಹ್ಮ್ ಎಂದು ಸಪ್ಪೆ ಮೊರೆ ಹಾಕಿದಳು. ಸರಿ, ನಿನಗೆ ಹಸಿವಾಗಿದೆ ಅಲ್ವಾ, ನೀನ್ ತಿನ್ನು ಎಂದು ಕೊಟ್ಟನು. ನನ್ನ ಹಾಗೆ ನೀನು ಮಧ್ಯಾಹ್ನದಿಂದ ಏನೂ ತಿನ್ನಲಿಲ್ಲ, ನಿನಗೂ ಹಸಿವಾಗಿರುತ್ತೆ. ಅದು ಅಲ್ಲದೆ ಸಿಕ್ಕಿರೋ ಹಣ್ಣನ್ನು ಉಳಿಸಿಕೊಳ್ಳದೆ ಇರುವುದು ನನ್ನ ತಪ್ಪು, ಅದಕ್ಕೆ ನೀನೇ ತಿನ್ನು ಎಂದಳು. ಏ ಪರವಾಗಿಲ್ಲ, ನೀನೇ ತಿನ್ನು. ಬೇಡ, ನೀನೇ ತಿನ್ನು. ಮಾನಸ, ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಆಗೋದು ಬೇಡ, ಇಬ್ಬರೂ ಸೇರಿ ತಿನ್ನೋಣ ಎಂದನು. ಸರಿ, ಆದರೆ ಕಟ್ ಮಾಡೋದು ಹೇಗೆ? ನಮ್ಮ ಹತ್ರ ಚಾಕು ಸಹ ಇಲ್ಲ ಎಂದಳು. ಹೌದಲ್ವಾ, ಏನ್ ಮಾಡೋದೀಗ ಎಂದು ಯೋಚಿಸುತ್ತಿದ್ದನು.
ಸ್ವಲ್ಪ ಹೊತ್ತಿನ ನಂತರ ನಾನೊಂದು ಐಡಿಯಾ ಹೇಳ್ತೇನೆ, ನೀನು ಸಿಟ್ಟು ಮಾಡಿಕೊಳ್ಳಬಾರದು ಎಂದನು. ಸರಿ ಹೇಳಿ ಅಂದಳು. ಮೊದಲು ಯಾರಾದರೂ ಒಬ್ಬರು ಅರ್ಧ ಭಾಗ ತಿನ್ನೋದು, ಆಮೇಲೆ ಇನ್ನೊಬ್ಬರು ಉಳಿದ ಅರ್ಧ ಭಾಗ ತಿನ್ನೋದು. ಎಲ್ಲಿ ಬೈದು ಬಿಡುತ್ತಾಳೋ ಎಂದು ಹೆದರುತ್ತಾ ಹೇಗೋ ಉಸುರಿದ್ದ. ಏನು, ಎಂಜಲ್ ತಿನ್ನೋದಾ? ಬೇರೆ ಆಪ್ಷನ್ ಇಲ್ಲ ಮಾನಸ. ಸರಿ ಎಂದಳು. ಓಕೆ, ಹಾಗಾದ್ರೆ ನೀನೇ ಮೊದಲು ತಿನ್ನು, ಆಮೇಲೆ ನಾನು ತಿನ್ನುತ್ತೇನೆ ಎಂದು ಕೊಟ್ಟನು. ಹಬ್ಬ ಎಂದುಕೊಂಡಳು ಮನಸ್ಸಲ್ಲಿ. ಎಲ್ಲಿ ಅವನ ಎಂಜಲು ತಾನು ತಿನ್ನೋ ಪರಿಸ್ಥಿತಿ ಬರುತ್ತೋ ಎಂದು ಯೋಚಿಸುತ್ತಿದ್ದಳು. ಇಬ್ಬರೂ ಸೇರಿ ಒಂದೇ ಹಣ್ಣನ್ನು ತಿಂದು ಪೂರೈಸಿದರು. ಇಂತಹದ್ದೊಂದು ಎಕ್ಸ್ಪೀರಿಯನ್ಸ್ ನನ್ನ ಜೀವನದಲ್ಲಿ ಇದೇ ಮೊದಲು ಗೊತ್ತಾ ಎಂದನು ಮಾನಸ್. ಯಾವುದು? ಒಂದೇ ಹಣ್ಣು ಇಬ್ಬರೂ ತಿಂದಿದ್ದ? ಅಲ್ಲ, ಯಾರಿಂದಾನೋ ಓಡಿಸಿಕೊಂಡು ಬಂದಿದ್ದು. ನಾನು ಚಿಕ್ಕವಳಿದ್ದಾಗ ತುಂಬ ಸಲ ತಮ್ಮನ ಜೊತೆ ಸೇರಿಕೊಂಡು ಇಂತಹ ಕೆಲಸ ಮಾಡಿದ್ದೇನೆ ಎಂದಳು. ಹಾಗಿದ್ದ ಮೇಲೂ ಮತ್ತೆ ನೀನೇ ಹಿಂದೆ ಬಿದ್ದಿದ್ದೆಯಲ್ಲ. ಹ್ಞೂ, ಹಸಿವಾಗಿತ್ತಲ್ಲ ಅದಕ್ಕೆ. ಹೋ ಹಾಗೆ, ಹಾಗಾದರೆ ನೀನು ಮೊದಲಿಂದಲೂ ಹೀಗೆ ಬಾಯ್ಬಡಿಕೆನೇ ಇರಬೇಕು ಎಂದ. ನಾಲಿಗೆ ಕಚ್ಚಿ ಸಾರಿ, ಅದು ಅದು ತುಂಬ ನಾಟಿ ಅಂತ ಹೇಳೋಕೆ ಹೋಗಿ ಗುರಾಯಿಸಿದಳು ಒಮ್ಮೆ. ನಂತರ ತಣ್ಣಗೆ ನುಡಿದಳು. ನೋಡಿ, ನಾನು ಮಾತು ಜಾಸ್ತಿ ಆಡ್ತೀನಿ ನಿಜ, ಆದರೆ ನೀವು ಬಾಯ್ಬಡಿಕೆ ಅಂತೆಲ್ಲ ಅಂದರೆ ನನಗೆ ತುಂಬ ಬೇಜಾರಾಗುತ್ತೆ. ಅದು ನಮ್ಮ ಅತ್ತೆ ನನ್ನ ಬಾಯಿಗೆ ಬೆಣ್ಣೆ ಹಾಕಿದ್ರಂತೆ, ಅವರು ಸಿಕ್ಕಾಪಟ್ಟೆ ಮಾತಾಡ್ತಾರೆ, ಅದಕ್ಕೆ ನಾನು ಸಹ ಹಾಗೆ ಅಂತ ಅಮ್ಮ ಆಗಾಗ ಹೇಳ್ತಿದ್ರು ಎಂದಳು ನೆಲ ನೋಡುತ್ತಾ. ಓ ಹೌದಾ, ಸರಿ ಬಿಡಿ, ಸಾರಿ, ಇನ್ಮುಂದೆ ಬೇರೆ ಏನಾದರೂ ಕರೆದರಾಯಿತು ಎಂದನು ಎತ್ತಲ ನೋಡುತ್ತಾ. ಏನು? ಏನಿಲ್ಲ, ನಿಮ್ಮ ಊರು ಕೇರಿ ಎಲ್ಲ ಹೇಗೆ? I mean ನಿಮ್ಮ ಸೆಲ್ಫ್ ಇಂಟ್ರೋ ಮಾಡಿದ್ರೆ ಸ್ವಲ್ಪ ಸಮಯನಾದರೂ ಕಳೀತಿತ್ತು, ಅದಕ್ಕೆ ಕೇಳಿದೆ. ಮೊದಲಾದರೆ ನಿನಗ್ಯಾಕೆ ಅದೆಲ್ಲ ಎನ್ನುತ್ತಿದ್ದಳೇನೋ, ಆದರೆ ಈಗ ಅವನ ಮೇಲಿನ ಕೋಪ ಸೇಡು ಎಲ್ಲವೂ ತಿಳಿಯಾಗಿತ್ತು. ತನ್ನ ಮನೆ, ಮನೆಯವರ ಬಗ್ಗೆ, ಊರಿನ ಬಗ್ಗೆ ಎಲ್ಲವನ್ನೂ ಹೇಳಿದಳು. ಅವರ ಚಿಕ್ಕ ಕುಟುಂಬದ ವಿವರ ಕೇಳಿದವನ ಮುಖದಲ್ಲಿ ನಗು ಮೂಡಿತ್ತು. ಹಾಗೆ ತನ್ನ ಮನೆ, ಅಮ್ಮ, ಅಕ್ಕನ ಬಗ್ಗೆ ಹೇಳಿಕೊಂಡನು. ಇಬ್ಬರು ಸ್ವಲ್ಪ ಕಾಲ ಜೊತೆಯಾಗಿ ಸಮಯ ಕಳೆದರು. ಇಷ್ಟು ದಿನ ಅವಳನ್ನು ಶೂರ್ಪನಖಿ, ಬಜಾರಿ, ಬಾಯ್ಬಡಕಿ ಅನ್ನುತ್ತಿದ್ದ ಅವನ ಮನಸ್ಸು ಇಂದೇಕೋ ಅವಳನ್ನ ಬೇರೆ ಲೋಕಕ್ಕೆ ಕೊಂಡೊಯ್ದಿತ್ತು. ಆದರೆ ಅವಳಲ್ಲಿ ತನಗಾದ ಅವಮಾನಕ್ಕೆ ಏನಾದರೂ ಪ್ರತೀಕಾರ ತೀರಿಸಿಕೊಳ್ಳಬೇಕು ಎಂದು ಎಷ್ಟೆಲ್ಲ ತಡಕಾಡಿದ್ದಳು. ಆದರೆ ಇಂದು ಅವಳ ಮನಸ್ಸು ಅವಳ ಬುದ್ಧಿ ಮಾತಿನ ಕಡೆಗೆ ಸಾಗಿತು. ದ್ವೇಷದ ಛಾಯೆ ಅವಳಲ್ಲಿ ತಿಳಿಯಾಗಿತ್ತು.
ಇನ್ನೇನು ಮಮತಾ ಬರುವ ಹೊತ್ತಾಯಿತು ಎಂದು ಅವಳ ಬರುವಿಕೆಗಾಗಿ ಕಾದರು. ಅವಳು ಬಂದ ಬಸ್ಸಿನಲ್ಲಿ ತಾವುಗಳು ಹತ್ತಿ ನಡೆದರು. ಬರುವಾಗ ಆದ ಫಜೀತಿ ನೆನೆಸಿ ಮಾನಸ ಯಾರ ಜಗಳವೂ ತನ್ನ ಕಿವಿಗೆ ಬೀಳಬಾರದು ಎಂದು ಕಿವಿ ಮುಚ್ಚಿ ಕುಳಿತಿದ್ದಳು. ಮಾನಸ್ ಅವಳನ್ನ ನೋಡಿ ಬಾಯಿಗೆ ಕೈ ಅಡ್ಡ ಇಟ್ಟು ನಗುತ್ತಿದ್ದ. ನಡೆದ ಸಂಗತಿಗಳನ್ನ ಮಾನಸ ಬಳಿ ಕೇಳಿ ತಿಳಿದ ಮಮತಾ ಬಾಯಿ ಮೇಲೆ ಬೆರಳಿಟ್ಟು, ಹೌದಾ, ಇಷ್ಟೆಲ್ಲ ಆಯಿತಾ ಎಂದು ಉತ್ತರಿಸಿದಳು. ಮಾನಸ್ ಜೊತೆ ಇಂತಹ ಖಾಸಾಗಿ ಸಮಯ ತನಗೆ ಸಿಕ್ಕಿದ್ದಿದ್ದರೆ ಎಂದು ತನಗಿಷ್ಟ ಬಂದ ಹಾಗೆ ಕನಸು ಕಾಣುತ್ತಿದ್ದಳು. ಕೊನೆಗೂ ಮೂವರು ತಾವು ತಂಗುವ ಸ್ಥಳಕ್ಕೆ ಬಂದು ತಲುಪಿದರು. ಸುಮಾರು ರಾತ್ರಿ ಹತ್ತು ಗಂಟೆಯ ಹೊತ್ತಿಗೆ. ಸುಸ್ತಾಗಿದ್ದ ಮಾನಸ ಇಷ್ಟೊತ್ತಿಗೆ ಪಿಜಿಯಲ್ಲಿ ಊಟ ಮುಗಿದಿರುತ್ತೆ ಎಂದು ತಿಳಿದಿದ್ದರೂ ಹೊರಗಡೆ ಎಲ್ಲೂ ಊಟ ಮಾಡಲು ಮನಸ್ಸು ಮಾಡಲಿಲ್ಲ. ನೇರವಾಗಿ ತನ್ನ ರೂಮಿಗೆ ಬಂದಳು. ಗೆಳತಿ ಅಶ್ವಿನಿಯ ಉರಿನೋಟಕ್ಕೆ ನಗಬೇಕೋ ಅಳಬೇಕೋ ತಿಳಿಯದೆ ಅವಳನ್ನ ತಳ್ಳಿ ಬೆಡ್ ಮೇಲೆ ಬಿದ್ದಳು. ಏನೇ, ಇಲ್ಲೊಂದು ಜೀವ ನಿನ್ನ ಹತ್ತಿರ ಮಾತನಾಡಬೇಕೆಂದೇ ನಿಂತಿದೆ ಎಂದು ಗೊತ್ತಿದ್ದರೂ ಹಾಗೆ ತೊಳ್ಕೊಂಡು ಹೋಗ್ತಿದೀಯಲ್ಲ ಎಂದಳು ಅಶು ಉರಿನೋಟದಿಂದ. ಆದರೆ ಅದರಲ್ಲಿ ಕಾಳಜಿ ಇತ್ತು. ಅಯ್ಯೋ ಅಶು, ನಿನ್ನ ಕೈ ಮುಗಿತೀನಿ, ನನ್ನ ಹತ್ರ ಜಗಳ ಮಾಡುವಷ್ಟು ಶಕ್ತಿ ಇಲ್ಲ ಕಣೆ ಎಂದಳು ಅರಜೀವವಾದವಳಂತೆ. ಏನ್ ಮೇಡಮ್, ಫುಲ್ ಎಂಜಾಯ್ ಮಾಡಿದ ಹಾಗೆ ಇದೆ? ಹೊಸದಾಗಿ ಬಂದಿರೋ ಲೀಡ್ ಇಷ್ಟ ಇಲ್ಲ ಇಲ್ಲ ಅಂತ ಹೇಳ್ಕೊಂಡು ಈಗ ಅವನ ಜೊತೆನೇ ಇಷ್ಟೊತ್ತು. ಹ್ಮ್, ನೋಡೋಣ ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಅಂತ ಎಂದು ಕಿರುನಗೆ ಬೀರಿದಳು. ಹಲೋ ಮೇಡಮ್, ನಾನೇನು ಒಬ್ಳೇ ಇರಲಿಲ್ಲ, ನಮ್ಮ ಜೊತೆ ಮಮತಾನೂ ಇದ್ಲು, ನೆನಪಿರ್ಲಿ, ಪ್ರತ್ಯುತ್ತರ ಅವಳ ಕಡೆಯಿಂದ. ಹಾಂ, ಅದು ಸರಿ, ಹೀಗೆ ಬರ್ತಿದೀಯಾ? ಯಾವಾಗ ರೀಚ್ ಆದೆ? ಊಟ ಗೀಟ ಮಾಡಿದ್ಯಾ? ಎಷ್ಟೊತ್ತಿಗೆ ಬರ್ತೀಯಾ? ಏನು ಹೇಳೋಣ ಇಲ್ಲ ಕೇಳೋಣ ಇಲ್ಲ. ತಮ್ಮನ್ನ ತಾವು ಏನಂದ್ಕೊಂಡಿದ್ದೀರಿ ಮೇಡಮ್? ಹೋಗ್ಲಿ, ಊಟನಾದರೂ ಮಾಡಿ ಬಂದಿದ್ಯಾ ಹೇಗೆ? ಫೋನ್ ಮಾಡಿದ್ರೆ ಸ್ವಿಚ್ ಆಫ್. ಅಂತಹ ಯಾವ ದೇಶಕ್ಕೆ ಹೋಗಿದ್ರೆ ಈ ಒಂದು ದಿನದಲ್ಲಿ ಎಂದಳು ಅವಳನ್ನ ಅಣಕಿಸುವಂತೆ. ಅಯ್ಯೋ, ಅದನ್ನೆಲ್ಲ ನಿನಗೆ ಆಮೇಲೆ ಹೇಳ್ತೇನೆ ಅಶು, ಏನು ತಿನ್ಲಿಕ್ಕೆ ಆಗ್ಲಿಲ್ಲ, ಈಗ ಹಸಿವಾಗ್ತಿದೆ ಎಂದು ಚಿಕ್ಕ ಮಕ್ಕಳ ಹಾಗೆ ಹೊಟ್ಟೆ ಹಿಡಿದುಕೊಂಡಳು. ಬಾಯಿ ಮುಂದೆ ಮಾಡಿದಳು. ಅಶೋಗೆ ಅಯ್ಯೋ ಪಾಪ ಎನಿಸಿದ್ದಂತೂ ಸುಳ್ಳಲ್ಲ. ಮೊದಲೇ ಹೇಳಿದ್ದಿದ್ದರೆ ಊಟ ತಂದಿಡುತ್ತಿದ್ದೆ, ಈಗ ಮೆಸ್ ಕ್ಲೋಸ್ ಮಾಡಿದ್ದಾರೆ ಎಂದಳು. ಹಾಗೆ ಅವಳ ಕಿವಿ ಹತ್ತಿರಕ್ಕೆ ಬಂದು ಎಗ್ ಬೇಯಿಸಿಕೊಡ್ತೀನಿ ಆಯ್ತಾ ಎಂದು ಉಸುರಿದಳು. ಪಿಜಿಯಲ್ಲಿ ಮೊಬೈಲ್, ಲ್ಯಾಪ್ಟಾಪ್ ಬಿಟ್ಟು ಮತ್ತೆ ಯಾವ ಎಲೆಕ್ಟ್ರಿಕ್ ಮಿಷಿನ್ಗಳನ್ನು ಉಪಯೋಗಿಸುವಂತಿರಲಿಲ್ಲ. ಆದರೂ ಇವರು ಯಾರಿಗೂ ತಿಳಿಯದಂತೆ ಇಂಜೆಕ್ಷನ್ ಸ್ಟವ್ ತಂದಿಟ್ಟುಕೊಂಡಿದ್ದರು.
ಯಾರಿಗೂ ತಿಳಿಯದಂತೆ ಮನೆಯಿಂದ ತಂದ ಸಣ್ಣ ಪಾತ್ರೆಯಲ್ಲಿ ಮೊಟ್ಟೆ ಬೇಯಿಸಿಕೊಂಡು ತಿನ್ನುತ್ತಿದ್ದರು. ಅವರಿಬ್ಬರದೇ ಒಂದು ರೂಮ್ ಆದ್ದರಿಂದ ವಾಸನೆ ಹೊರಗೆ ಹೋಗದಂತೆ ತಡೆದು ಎಲ್ಲರಿಂದ ಕಣ್ತಪ್ಪಿಸಿಕೊಳ್ಳುತ್ತಿದ್ದರು. ಈಗಲೂ ಕೂಡ ಅವರ ಯೋಜನೆ ಅದೇ. ಅಶು ಪ್ರೀತಿಯ ಗೆಳತಿ ಮನುಳನ್ನ ಫ್ರೆಶಪ್ ಆಗಲು ಕಳುಹಿಸಿ ತಾನು ಎಲ್ಲ ಮುಂಜಾಗ್ರತೆಯನ್ನ ವಹಿಸಿ ಮೊಟ್ಟೆ ಬೇಯಿಸುವ ಕೆಲಸಕ್ಕೆ ಕೈ ಹಾಕಿದಳು. ಮಾನಸ ಫ್ರೆಶಪ್ ಆಗಿ ಬರೋದರ ಒಳಗೆ ಮೊಟ್ಟೆ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಟಿದ್ದಳು. ಮಾನಸ ಗೆಳತಿಯ ಪಕ್ಕ ಕುಳಿತು ಒಂದೊಂದೇ ಮೊಟ್ಟೆ ಹೊಟ್ಟೆಯೊಳಗೆ ಇಳಿಸಿದಳು. ಸ್ವಲ್ಪ ಜೀವ ಬಂದಂತಾಗಿ ಅಲ್ಲಿ ನಡೆದ ಎಲ್ಲ ವಿಚಾರವನ್ನ ಸವಿವರವಾಗಿ ವಿವರಿಸಿದಳು. ಆಶು ದೊಡ್ಡ ಬಾಯಿ ತೆಗೆದು ಕೇಳುತ್ತಿದ್ದನ್ನು ನೋಡಿ ಮಾನಸ ಮೊಟ್ಟೆ ಸಿಪ್ಪೆಯನ್ನ ಅವಳ ಬಾಯಿಗೆ ತುರುಕಿದಳು. ತುತು, ಏನೇ ನೀನು? ಇದರಲ್ಲಿ ಏನಿದೆ ಅಂತ ನೀನು ಊರಗ್ಲ ಬಾಯಿ ಬಿಟ್ಕೊಂಡು ಕುಳಿತಿದ್ದು ಎಂದು ಮತ್ತೆ ನಕ್ಕಳು. ಅದೆಲ್ಲ ಇರ್ಲಿ, ನಮ್ಮ ಮನು ನೀನೇನಾ? ಅಷ್ಟೆಲ್ಲ ಆಯ್ತಾ? ನಂಬೋಕೆ ಆಗ್ತಾ ಇಲ್ಲ ಕಣೆ. ಅಶುಗೋ ಆಶ್ಚರ್ಯ. ನಂಬಲೇಬೇಕು ಎಂದಳು. ಆದರೂ ಅಶ್ವಿನಿಗೆ ಹಠಮಾರಿ ಎಂದರೆ ಹಠಮಾರಿ ಇವಳು. ಅವನ ಜೊತೆ ಅಷ್ಟೆಲ್ಲ ಸಮಯ ಇದ್ದಳು ಎಂದರೆ ನಂಬುವುದು ಕಷ್ಟವೆನಿಸುತ್ತಿತ್ತು. ಅವಳು ಕುಳಿತಿರುವ ಭಂಗಿಗೆ ಇವಳಿಗೆ ಇದನ್ನೆಲ್ಲ ಅರಗಿಸಿಕೊಳ್ಳಿಕ್ಕೆ ಇನ್ನೂ ಒಂದು ದಿನ ಬೇಕೆನಿಸುತ್ತದೆ ಎಂದು ಶಬ್ದ ಹೊರಗೋಗದಂತೆ ಪಾತ್ರೆ ತೊಳೆದು ಎಲ್ಲವನ್ನೂ ಒಳಗೆ ಇಟ್ಟು ಮಲಗಲು ಸಿದ್ಧಪಡಿಸಿದಳು. ಹೋಟೆಲ್ನಲ್ಲಿ ತಂಗಿದ್ದ ಮಾನಸ್ಗೆ ಊಟ ಹೋಟೆಲ್ನಲ್ಲಿ ಆಯಿತು. ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು ಎಂದು ಚಾರ್ಜಿಗೆ ಹಾಕಿ ಊಟಕ್ಕೆ ಹೋಗಿದ್ದ. ಊಟ ಮುಗಿಸಿ ಬಂದಾಗ ಮಿಸ್ ಕಾಲ್ಗಳ ನಂಬರ್ ಮೂರು ಅಂಕೆ ದಾಟಿತ್ತು. ಗಾಬರಿಯಿಂದ ಯಾರದೆಂದು ನೋಡಿದ. ಕೆಲವು ಅಮ್ಮನ ಫೋನ್ನಿಂದ, ಕೆಲವು ಅಕ್ಕನಿಂದ, ಇನ್ನು ಕೆಲವು ಭಾವನಿಂದ. ಎಲ್ಲರ ಫೋನ್ ಕಾಲ್ ನೋಡಿ ಭಯದಲ್ಲಿ ಒಮ್ಮೆ ಬೆವೆತು ಹೋದ. ಅವನ ಹೃದಯ ಬಡಿತ ಅವನಿಗೆ ಕೇಳಿಸುತ್ತಿತ್ತು. ಎದೆಯನ್ನ ಜೋರಾಗಿ ಹಿಡಿದು ಅಮ್ಮನ ಫೋನಿಗೆ ಸಂಪರ್ಕಿಸಿದ. ಅವನಿಗೆ ಸಮಯದ ಪರಿವಿಲ್ಲ. ಅವರೆಲ್ಲ ಸೇರಿ ಇಷ್ಟೆಲ್ಲ ಫೋನ್ ಮಾಡಿದ್ದಾರೆಂದರೆ ಯಾರಿಗಾದರೂ ಏನಾದರೂ ಸಮಸ್ಯೆ ಆಗಿರಬಹುದೇ ಎಂದು ಯೋಚನೆಗೆ ಬಿದ್ದಿದ್ದ. ಫೋನ್ ಎತ್ತಿದ ಅಮ್ಮ ಗೊಳೋ ಅಂತ ಅತ್ತು ಬಿಟ್ಟರು. ಎಲ್ಲೋ ಹೋಗಿದ್ದೆ ಇಷ್ಟೊತ್ತು? ಬೆಳಗ್ಗೆ ಫೋನ್ ಮಾಡಿದವನು ಹೀಗೆ ಮಾಡ್ತಿದೀಯಾ? ಅದು ಬೇರೆ ಅದೆಲ್ಲೋ ಹೋಗ್ತೀನಿ ಅಂದಿದ್ದೆ. ಅಲ್ಲೇನಾಗಿದೆಯೋ ಏನೋ ಅಂತ ಎಷ್ಟು ಗಾಬರಿ ಆಯಿತು ನಮಗೆಲ್ಲ ಎಂದು ಇನ್ನೂ ಜೋರಾಗಿ ಅತ್ತರು. ಅಮ್ಮ ಸಾರಿ ಅಮ್ಮ, ಪ್ಲೀಸ್ ಅಮ್ಮ ಸಾರಿ. ಅಲ್ಲಿ ಹೋದಾಗ ಅದೇನೇನೋ ಆಯಿತು. ಆ ಪ್ಲೇಸಲ್ಲಿ ನೆಟ್ವರ್ಕ್ ಇರಲಿಲ್ಲ, ಇಲ್ಲಿಗೆ ಬಂದ ಮೇಲೆ ಚಾರ್ಜ್ ಇರಲಿಲ್ಲ, ಅದಕ್ಕೆ ಚಾರ್ಜ್ಗೆ ಹಾಕಿ ಊಟಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ಇಷ್ಟೊಂದು ಮಿಸ್ಡ್ ಕಾಲ್ಸ್ ನೋಡಿ ಎಷ್ಟೊಂದು ಗಾಬರಿ ಆಯಿತು ಗೊತ್ತಾ?
ಅಮ್ಮನ ಅಳು ಕೇಳಿ ಅವನಕ್ಕ ಕವನ ಓಡಿ ಬಂದಿದ್ದಳು. ಅಮ್ಮನಿಂದ ಫೋನ್ ಕಿತ್ತುಕೊಂಡು ಅವನ ಕಿವಿ ತೂತಾಗುವ ಹಾಗೆ ಬೈದಳು. ಎಲ್ಲವನ್ನೂ ಕೇಳಿಸಿಕೊಂಡ ಅವನಿಗೆ ಗೊತ್ತು, ಅವಳು ಬೈಯಲು ಶುರು ಮಾಡಿದರೆ ಮಧ್ಯದಲ್ಲಿ ನಿಲ್ಸಲ್ಲ ಎಂದು. ಅವಳ ಬೈಗುಳವೆಲ್ಲ ಮುಗಿದ ಮೇಲೆ ನಡೆದ ಪ್ರಸಂಗವನ್ನೆಲ್ಲ ವಿವರಿಸಿ ಹುಸ್ಸಪ್ಪ ಎಂದನು. ಹೋ, ಅಷ್ಟೇನಾ ಎಂದು ರಾಗ ಹೇಳಿದಳು. ಹ್ಮ್, ಸಮಾಧಾನ ಆಯ್ತಾ? ಇನ್ನೂ ಏನಾದರೂ ಬೈಯೋದು ಉಳಿಸಿಕೊಂಡಿದ್ದೀಯಾ? ಪಾಪ ಬಾವ, ನಿನ್ನ ಬೈಗುಳನ ಅದು ಹೇಗೆ ಸಹಿಸ್ಕೊಂಡಿರ್ತಾರೋ ಏನೋ ಎಂದ ಅವಳನ್ನ ಕೆಣಕಲು. ಮತ್ತೆ ಅಣ್ಣ ತಂಗಿಯ ಕೋಳಿ ಜಗಳ ಶುರುವಾಗಿತ್ತು. ಅಮ್ಮ ಬೈದ ಮೇಲೆ ಫೋನ್ ಇಟ್ಟು ಮಲಗಿದ್ದರು. ಮತ್ತೆ ಎಂದಿನಂತೆ ಆಫೀಸ್ ಶುರುವಾಗಿತ್ತು. ಮಾನಸ್ಗೆ ಮಾನಸಾಳ ಜೊತೆ ಮಾತನಾಡಿ ಸ್ವಲ್ಪ ಅಭ್ಯಾಸ ಆದ್ದರಿಂದ ಅವಳ ಬಳಿ ಸಂಕೋಚ ಇಲ್ಲದೆ ನೇರವಾಗಿ ಮಾತನಾಡುತ್ತಿದ್ದ. ಮಾನಸಾಗೆ ಮಾನಸ್ ಮೇಲೆ ಮೊದಲಿದ್ದ ದ್ವೇಷ ಇಲ್ಲದೆ ಹೋದರೂ ಅವನೇನೋ ಅವಳಿಗೆ ವಿಶೇಷವಾಗಿರಲಿಲ್ಲ. ಆಫೀಸ್ನಲ್ಲಿ ಕೆಲಸ ಮಾಡುವ ಉಳಿದ ಹುಡುಗರಂತೆ ಇವನೂ ಒಬ್ಬನಾಗಿದ್ದ. ಮಮತಾ ಮಾನಸ್ನನ್ನ ಒಲಿಸಿಕೊಳ್ಳಲು ಹೋಗಿ ಏನಾದರೂ ಎಡವಟ್ಟು ಮಾಡಿ ಮಾನಸ ಕೈಯಲ್ಲಿ ಬೈಸಿಕೊಳ್ಳುತ್ತಿದ್ದಳು. ಒಂದು ದಿನ ಆಫೀಸ್ನಲ್ಲಿ ಕೆಲಸ ಮಾಡುವಾಗ ಮಾನಸ ಮೊಬೈಲಿಗೆ ಅಂದು ಮರದ ಕೆಳಗೆ ಸಿಕ್ಕ ಐದು ವರ್ಷದ ಮಗು ಚಿನ್ನಿ ಫೋನ್ ಮಾಡಿತ್ತು. ಮತ್ತೆ ಅಮ್ಮನ ನೆನಪಾಗಿ ಅತ್ತರೆ ತನಗೆ ಫೋನ್ ಮಾಡಿಕೊಡಿ ಎಂದು ಅವಳ ಅಜ್ಜಿಯ ಬಳಿ ಕೊಟ್ಟಿದ್ದಳು ಮಾನಸ. ಮತ್ತೆ ಅಮ್ಮನ ನೆನಪಾಗಿ ಅಳುತ್ತಿದ್ದರಿಂದ ಮನೆಯವರು ಅಂದು ಮರದ ಕೆಳಗೆ ಸಮಾಧಾನ ಮಾಡಿದ ಹುಡುಗಿಯನ್ನ ನೆನೆದು ಫೋನ್ ಮಾಡಿಕೊಟ್ಟಿದ್ದರು. ಅಳುತ್ತಿದ್ದ ಮಗುವನ್ನ ಫೋನಿನ ಸಂಭಾಷಣೆಯ ಮೂಲಕವೇ ರಮಿಸುತ್ತಿರುವ ಪರಿಗೆ ಮಾನಸ್ನ ಮನಸ್ಸು ಈ ಹುಡುಗಿ ಹೀಗೆ ಎಂದು ಸಮರ್ಥಿಸುವುದು ಕಷ್ಟ, ಆದರೂ she is cool ಎಂದಿತು. ಅಳುತ್ತಿದ್ದ ಮಗು ಮಾನಸಾಳ ರಮಿಸುವಿಕೆಯಿಂದ ಸಮಾಧಾನಗೊಂಡಿತ್ತು. ಕೊನೆಯಲ್ಲಿ ಅಂದು ಮಾನಸ್ ಜೊತೆ ಆಟವಾಡಿದ್ದರಿಂದ ಮಾನಸ್ನನ್ನ ಕರೆಯಿತು. ಅಳುತ್ತಿದ್ದ ಮಗು ಪೂರ್ತಿಯಾಗಿ ಸಮಾಧಾನವಾಗಲಿ ಎಂದು ಮಾನಸ್ ಬಳಿ ಮಾತನಾಡಲು ಕೊಟ್ಟಳು. ಅವಳ ರಮಿಸುವಿಕೆಯನ್ನೇ ನೋಡುತ್ತಿದ್ದ ಮಾನಸ್ ಒಮ್ಮೆ ಮಾನಸ ತನ್ನ ಕಡೆ ಬಂದಿದ್ದಕ್ಕೆ ತನ್ನ ನೋಟ ಬದಲಿಸಿದ. ಅವಳ ಮಾತಿನಂತೆ ಮಗುವಿನ ಜೊತೆ ಮಾತನಾಡಿದ. ಅಂದಿನಿಂದ ಮಾನಸ ಆಗಾಗ ಚಿನ್ನಿಗೆ ಫೋನ್ ಮಾಡುವುದು, ಮಾನಸ್ ಜೊತೆನೂ ಮಾತನಾಡಿಸುವುದು ನಡೆಯತೊಡಗಿತು. ಚಿನ್ನಿಯ ನೆಪ ಒಡ್ಡಿ ಮಾನಸ್ ಮಾನಸಾಗೆ ಹತ್ತಿರವಾಗಲು ಪ್ರಯತ್ನಿಸುತ್ತಿದ್ದ. ಅಷ್ಟೇನೂ ಪ್ರತಿಕ್ರಿಯಿಸದಿದ್ದರೂ ಮೊದಲಿಗಿಂತ ಸುಧಾರಿಸಿದ್ದಳು. ಅಷ್ಟರಲ್ಲಿ ಅವರ ಹದಿನೈದು ದಿನದ ಟ್ರೈನಿಂಗ್ ಮುಗಿದು ಮಾನಸ್ ಮಂಗಳೂರಿಗೆ ಹೊರಡಲು ಸಿದ್ಧನಾದ. ಹೊರಡುವ ದಿನ ಮಾನಸಾಳ ನೆನಪು ತುಂಬ ಕಾಡಿತ್ತು.
ಮನಸ್ಸನ್ನ ಎಷ್ಟೇ ನಿಯಂತ್ರಿಸಲು ಪ್ರಯತ್ನ ಪಟ್ಟರೂ ಮಾನಸಾಳ ಕಡೆಗಿನ ಗಮನ ಹೊರತರಲು ಕಷ್ಟವಾಯಿತು. ತನಗೆ ತಾನೇ ಪ್ರಶ್ನಿಸಿಕೊಳ್ಳುತ್ತಿದ್ದ, ನನ್ನ ಹತ್ತಿರ ಅವಳು ಎಂದೂ ಒಬ್ಬ ಸ್ನೇಹಿತನಾಗಿಯೂ ಮಾತನಾಡಲಿಲ್ಲ. ಮೂಗಿನ ತುದಿಯಲ್ಲಿ ಕೋಪ, ಆದರೆ ತನಗ್ಯಾಕೆ ಅವಳು ಇಷ್ಟೆಲ್ಲ ನೆನಪಾಗುತ್ತಿದ್ದಾಳೆ? ಒಮ್ಮೆ ಅವಳಿದ್ದಲ್ಲಿ ಹೋಗಿ ನೋಡಿ ಬರಲೇ? ಬೇಡ ಬೇಡ, ಲೇಡೀಸ್ ಬೀಚಿಗೆ ನಾನು ಹೋಗುವುದು ಸರಿಯಲ್ಲ ಎಂದು ಕಷ್ಟಪಟ್ಟು ಬುದ್ಧಿಯ ಮಾತು ಕೇಳಿದನು. ಮಾನಸ್ನ ಪ್ರಯಾಣ ಮಂಗಳೂರಿನ ಕಡೆ ಸಾಗಿತು. ಮಾನಸ್ಗೆ ಮಾನಸಾಳ ಮೇಲೆ ಪ್ರೀತಿಯಾಗಿದೆಯಾ? ಆ ಪ್ರೀತಿಯನ್ನ ಮಾನಸಾಗೆ ಹೇಳುತ್ತಾನ? ಒಂದು ವೇಳೆ ಮಾನಸ್ ಮಾನಸಾಗೆ ಪ್ರಪೋಸ್ ಮಾಡಿದರೆ ಮಾನಸ್ನ ಪ್ರೀತಿಯನ್ನು ಮಾನಸ ಒಪ್ಪುತ್ತಾಳ? ಮುಂದೆ ಏನಾಗುತ್ತದೆ? ಕಾಯ್ದು ನಿರೀಕ್ಷಿಸಿ. ಭಾಗ ಆರು ಮುಂದುವರಿಯುತ್ತದೆ. ಭಾಗ ಆರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.